ನಮ್ಮ ನೆರೆಯ ನಮ್ಮದೇ ತಮಿಳುನಾಡಾಗಿರ್ಬೋದು ಅಥವಾ ಆಂಧ್ರ ಪ್ರದೇಶ ಆಗಿರ್ಬೋದು, ಮತ್ತು ನಮ್ಮ ಕೇರಳ ಮಲಯಾಳಂ ಇಂಡಸ್ಟ್ರಿ ಆಗಿರ್ಬೋದು, ಅಲ್ಲಿ ಅವ್ರಿಗೆ ಗೊತ್ತು ಯಾವಾಗಲೂ ಹೆಚ್ಚು ಸಿನಿಮಾ ನೈಂಟಿ ಪರ್ಸೆಂಟ್ ಸಿನಿಮಾ ಬರೋದು ಅಲ್ಲಿಯ ಸ್ಥಳೀಯ ಸ್ಥಳೀಯ ಸಂಸ್ಕೃತಿ ಮತ್ತು ಅಲ್ಲಿಯ ಕತೆಗಳಾಗಿರ್ತವೆ.
ಹೌದು ಹೌದು ಹೌದು.
ಸೊ ಇನ್ ಇನ್ಕ್ಲೂಡಿಂಗ್ ವೇಷಭೂಷಣದ ಜೊತೆಗೆ ಕತೆ ಫಸ್ಟ್ ಅಲ್ಲಿದ ಅಲ್ಲಿದಾಗಿರುತ್ತೆ ಮತ್ತು ಇವನ್ ಲೊಕೇಶನ್ಸ್ ಕೂಡ ಹೆಚ್ಚು ಅಲ್ಲಿದಾಗಿರ್ತವೆ.
ಕತೆ ಫಸ್ಟು.
ಸೊ ಅದೇ ರೀತಿ ನೀವು ಅಸುರನ್ ಆಗಿರ್ಬೋದು, ಆಮೇಲೆ ನಿಮ್ಮದು ಜೈ ಭೀಮ್ ಥರ ಕತೆಗಳಾಗಿರ್ಬೋದು.
ಹ್ಞೂ.
ಸೊ ಇಲ್ಲಿಯ ಕತೆಗಳು ನೋಡಿದ ತಕ್ಷಣ ನಾವು ಮಾಡ್ತಾ ಇರೋದೇ ನಮ್ಮ ಆಡಿಯನ್ಸಿಗೆ ಕತೆ. ನಾವೇನು ಹೋಗ್ಬಿಟ್ಟು ಎಲ್ಲೋ ಅಮೇರಿಕನ್ಸ್ಗೋ ಅಥವಾ ಇನ್ನೂ ಜಪಾನೀಸ್ಗೋ ಮಾಡ್ತಾ ಇರಲ್ಲ, ನಾವು ಮಾಡ್ತಾ ಇರೋದೇ ನಮ್ಮ ಕನ್ನ ಕನ್ನಡಿಗರಿಗೋಸ್ಕರ.
ಹಾಂ, ಹೌದು ಹೌದು
ಸೊ ಯಾವಾಗ ಕತೆ ನಂದು ಕತೆ, ನನ್ನ ಅಕ್ಕಪಕ್ಕ ನಡೆದಿರೋ ಕತೆ, ಅಥವಾ ನನ್ನ ಪಕ್ಕದ ಊರಲ್ಲಿ ನಡೆದಿರೋ ಕತೆ, ಅಥವಾ ನನ್ನ ಊರಲ್ಲಿ ನಡೆದಿರೋ ಕತೆ, ನನ್ನ ಗಲ್ಲಿಯಲ್ಲಿ ನಡೆದಿರೋ ಕತೆ ಅಂದಾಗ ಅದು ಹೆಚ್ಚು ಹತ್ತಿರ ಆಗುತ್ತೆ ಒಬ್ಬ ಪ್ರೇಕ್ಷಕನಿಗೂ ಕೂಡ. ಸೊ ಅದು ಒಂದು ಈ ಸಿನಿಮಾ ಕಾಟೇರ ಸಿನಿಮಾಗೆ ಯಶಸ್ಸಿಗೆ ದೊಡ್ಡ ಮೂಲ ಕಾರಣ. ಈಗ ನೋಡಿ, ಸಿನಿಮಾದಲ್ಲಿ ದರ್ಶನ್ ಅಂತ ಒಬ್ಬ ದೊಡ್ಡ ಸ್ಟಾರ್ ಇದ್ದಾರೆ, ಆಮೇಲೆ ತರುಣ್ ಸುಧೀರ್ ಕೂಡ ದೊಡ್ಡ ದೊಡ್ಡ ಡೈರೆಕ್ಟ್ರು, ಹಲವಾರು ಹೆಚ್ಚು ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಸುದೀಪ್ ಸೇರಿ ಹಲವಾರು ಎಲ್ಲ ಪ್ರ ಪ್ರಮುಖ ನಾಯಕರಿಗೆ ಅವರು ಸಿನಿಮಾ ದಿಗ್ದರ್ಶನ ಮಾಡಿದ್ದಾರೆ.
ಹೌದು ಹೌದು
ಸೊ ಅಂದರೂ ಕೂಡ ಇವತ್ತು ಕಾಟೇರ ಸಿನಿಮಾ ಹೆಚ್ಚು ಸದ್ದು ಮಾಡ್ತಾ ಇರೋದು ಒಂದು ಅಭಿನಯ, ಅದು ಬೇರೆ ವಿಷಯ, is has done extremely good job Darshan ಅವರು. ಸೊ ಹೆಚ್ಚು ಸದ್ದು ಮಾಡ್ತಾ ಇರೋದು ಕತೆಗೋಸ್ಕರ. ಅಂದರೆ people are talking about the story.
ಹೌದು ಹೌದು.
So ಅಂದರೆ ಒಂದು ಸ್ಟೋರಿ ನಿಮಗೆ ಸ್ಟ್ರಾಂಗ್ ಆಗಿದ್ದರೆ ಒಂದು ಸಿನಿಮಾನ ಅದನ್ನು ಯಾವ ಲೆವೆಲ್ಗೆ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಕಾಟೇರ ಒಂದು ಜ್ವಲಂತ ನಿದರ್ಶನ.
ಅದೇ ಇವಾಗ ನಾವು ಇವಾಗ ಕಾಟೇರ ಅಂತ ಅಲ್ಲ, ಇವಾಗ ನೀವು ಹಸ್ರನ್ನು ನೋಡಿದ್ರೆ ಅಲ್ಲೂ ಕತೆ ಇದು ಬರುತ್ತೆ, ಕರ್ಣನ್ ಅದು ಕತೆಗೆ ಇದು ಬರುತ್ತೆ, ರಂಗಸ್ಥಳಂ ಅಲ್ಲೂ ಕತೆ ಯಾರು ಅಂತ ಕೇಳ್ತಾರೆ, ಜೈ ಭೀಮ್.
ಹೌದು.
ಈ ನೆಲದ ಕತೆಗಳನ್ನು ಯಾರು ಬರೀತಾರೋ ಅದನ್ನು ಅವ್ರ ಮೂಲ ಯಾರು ಅಂತ ಹುಡ್ಕೊಂಡು ಹೋಗೋದು ಒಂದು ಬಂದೇ ಬರುತ್ತೆ. ಅಂದರೆ ಇಷ್ಟು ಹತ್ರವಾ ಹತ್ರವಾದದ್ದು ಮತ್ತು ಇಷ್ಟು ಸಾಮಾಜಿಕ ವ್ಯವಸ್ಥೆನ ಪ್ರತಿಬಿಂಬಿಸುವಂಥ ಈ ಥರದ್ದು ಕತೆಗಳು ಯಾರಪ್ಪ ಅದು ಫಸ್ಟ್ ಬರೆದವರು ಅನ್ನೋ ಒಂದು ನೋಡೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಇದಕ್ಕೆಲ್ಲ ಅವ್ರ ಜೊತೆಗೆ ಒಬ್ಬ ರೈಟ್ರು ಬಂದಿರೋದು ಇದೇ ಕಾರಣ. ಅಂದರೆ ಈ ಮೂಲನ ಬರೆದವ್ರು ಯಾರು, ಈ ಮೂಲನ ಹುಡುಕ್ದವ್ರು ಯಾರು ಅನ್ನೋದು ಒಂದು ಇದು ಬರುತ್ತೆ. ಅದಕ್ಕೋಸ್ಕರ ಈ ಕತೆಗಾರರಿಗೆ ಈ ಥರದ ಒಂದು ನೇಟಿವಿಟಿ. ನಮ್ಮ ಕಾಂತಾರನೂ ಅಷ್ಟೇ, ಯಾರಪ್ಪ ಬರೆದ್ರು, ಹೆಂಗಪ್ಪ ಬರೆದ್ರು ಅನ್ನೋದು. ನೆಲದ ಕತೆಗಳನ್ನು ಯಾವತ್ತು ಬರಿತೀವೋ ಅವನು ಅದಕ್ಕೂ ಮೀರಿದ್ದು, ಅಂದರೆ ಈ ನಿರ್ದೇಶನ ನಟನೆಗಿಂತ ಮೀರಿದ್ದು ಫಸ್ಟು ಸಬ್ಜೆಕ್ಟ್. ಈ ಈ ಇದು ಇದನ್ನ ಆಯ್ಕೆ ಮಾಡ್ಕೊಂಡ್ರಲ್ಲ ಇದು ಅಂತ. ಸೊ ಈ ಆಯ್ಕೆ ಮಾಡ್ಕೊಳ್ಳೋದು ಬರೀ ನಂದಂದೇ ಬರಲ್ಲ, ನಾನು ನಾನು ಹೋಗಿ ಹೇಳ್ದೆ ಅಂತ ಬರಲ್ಲ. ಅದು ನಿರ್ದೇಶಕರು ಆಯ್ಕೆ ಮಾಡ್ಕೊಂಡಿದ್ದು, ಆಮೇಲೆ ಹೀರೋ ಆಯ್ಕೆ ಮಾಡ್ಕೊಂಡಿದ್ದು, ಅದು ಅವರೆಲ್ಲ ಸೇರುತ್ತೆ. ಈ ಕತೆ ಅಂದಾಗ ಅವ್ರಿಗೂ ಸೇರುತ್ತೆ ಇದೆಲ್ಲ, ಯಾಕಂದ್ರೆ ಆಯ್ಕೆ ಮಾಡ್ಕೊಂಡ್ರು ಆ ಕತೆ. ಸೊ ಏನಂದ್ರೆ ನೆಲದದ್ದು ನಮ್ಮ ಮಣ್ಣಿನ ಕತೆ ಬರೆದ್ರೆ ಎಲ್ಲಿದ್ದರೂ ಹುಡುಕ್ತಾರೆ. ಅದು ಒಂದು ಕನೆಕ್ಟಿವಿಟಿ. ಅಂದರೆ ಯಾರು ಅಂತ ಒಂದು ಯೂಸ್ವಲಿ ಬರೋ ಒಂದು ಪ್ರಶ್ನೆ, ಇಷ್ಟೊಂದು ಕನೆಕ್ಟಿವಿಟಿ ಬರ್ದಲ್ಲ ಯಾರವರು ಅಂತ. ಸುಮ್ಮನೆ ಎಕ್ಸ್ಟರ್ನಲ್ ಒಂದು ಏನೋ ಲವ್ ಸ್ಟೋರಿ ಬರದೆ, ಏನೋ ಒಂದು ಗ್ಯಾಂಗ್ಸ್ಟರ್ ಮೂವಿ, ಅದು ಬೇಕಾಗಿಲ್ಲ ಅವ್ರಿಗೆ.
ಹೌದು. ಮತ್ತು ಇದಕ್ಕೆ ರಿಸರ್ಚ್ ಕೂಡ ತುಂಬ ಬೇಕಾಗತ್ತೆ.
ಹೌದೌದು, ಇದು ತುಂಬ ಜ್ಞಾನ ಬೇಕಿದಕ್ಕೆ.
ಯಾಕಂದರೆ ನೀವು ಎಪ್ಪತ್ತರ ದಶಕದ ಒಂದು ಅಲ್ಲಿಯ ಹಳ್ಳಿಯ ವಾತಾವರಣ, ಆ ಕಾಲಘಟ್ಟವನ್ನು ನೀವು ಸ್ಕ್ರೀನ್ ಮೇಲೆ ತರಬೇಕು, ಅದನ್ನೊಂದು ಸೃಷ್ಟಿ ಮಾಡಬೇಕಂದ್ರೆ ಇದು ಆರ್ಟ್ ಡೈರೆಕ್ಟರ್ದು ಕೆಲಸ ಆದರೂ ಕೂಡ ಅಲ್ಲಿ ಘಟನಾವಳಿಗಳನ್ನಾಗಿರ್ಬೋದು, ಅಲ್ಲಿ ಆ ಕಾಲದ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಆ ಕಾಲದ ಸೋಷಿಯಲ್ ಇದು ಹೇಗಿತ್ತು, ಸಿಸ್ಟಮ್ ಹೇಗಿತ್ತು ಅನ್ನೋದನ್ನ ತಿಳಿ ತುಂಬ ಅಧ್ಯಯನ ಬೇಕಾಗತ್ತೆ. ಸೊ ಯಾರು ಕೂಡ ಎಲ್ಲರೂ ಆವಾಗ ಸಿಕ್ಸ್ಟೀಸಲ್ಲಿ ಹುಟ್ಟಿದವರಾಗಿದ್ದರೆ ಒಂದು ಹತ್ತು ಹದಿನೈದು ವರ್ಷ ಇರ್ತಾರೆ, ಒಂದಿಷ್ಟು ಅನುಭವ ಇರುತ್ತೆ.
ಹೌದೌದು,
ಸೊ ಏಯ್ಟೀಸು ಟೂ ತೌಸಂಡಲ್ಲಿ ಹುಟ್ಟಿದವರಿಗೆ ಆ ಅನುಭವ ಕೂಡ ಇರಲ್ಲ. ಸೊ ಹಿಂಗಾಗಿ ಇದು ಅಧ್ಯಯನದಿಂದಲೇ ಬರಬೇಕು, ಆಮೇಲೆ ಸ್ವತಃ ನಮ್ಮ ರಿಸರ್ಚಿಂದಲೇ ಬರಬೇಕಾಗತ್ತೆ. ಸೊ ಅಲ್ಲೂ ಕೂಡ ಅದ್ರ ಬಗ್ಗೆನೂ ಹೆಚ್ಚು ಟಾಕ್ ಆಗ್ತಾ ಇದೆ. ಅಂತಂದರೆ ತುಂಬ ಅದ್ಭುತವಾದಂಥ ಅಲ್ಲಿ ಹಳ್ಳಿ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಆ ಕಾಲಘಟ್ಟದ್ದು ಅಂತ.
ಅದಕ್ಕೆ ನಿರ್ದೇಶಕರದ್ದು ಎಫರ್ಟ್ ತುಂಬ ಇದೆ. ಅಂದರೆ ಒಂದು ಹಳ್ಳಿನ ಇವತ್ತರ ಯಾವ ಎಪ್ಪತ್ತರ ಕಾಲದ ಹಳ್ಳಿ ಇವತ್ತು ಮತ್ತೆ ರೀಕ್ರಿಯೇಟೇ ಮಾಡಬೇಕಾಯ್ತು ನಮಗೆ ಸೆಟ್ಟು. ಇವಾಗ ಗುಡಿಸಲುಗಳು ಎಲ್ಲೇ ಸಿಗಲ್ಲ. ಸೊ ಅದಕ್ಕೆ ಅವರು ತುಂಬ ಎಫರ್ಟ್ ಹಾಕಿ ಸ್ಕೆಚ್ ಹಾಕಿ ಪ್ರತಿಯೊಂದು ಕಾಸ್ಟ್ಯೂಮ್ನ ಹೀಗೆ ಇರಬೇಕಂತ ಅದು ನಿರ್ದೇಶಕರು ಮತ್ತು ಅವರು ಡಿಪಾರ್ಟ್ಮೆಂಟ್ ತುಂಬ ಹಾರ್ಡ್ ವರ್ಕ್ ಮಾಡಿದೆ ಆ ಒಂದು ಎಕ್ಸಿಕ್ಯೂಟ್ ಮಾಡೋಕ್ಕೆ. ಆಮೇಲೆ ಪ್ರೊಡ್ಯೂಸರ್ ಆಲ್ಸೋ, ಯಾಕಂದರೆ ಒಂದು ಪಿನ್ನು ಸಿಗಲ್ಲ ಈಗಿನ ಕಾಲದಲ್ಲಿ. ಆ ಆಗಿನ ಎರಕ್ಕೆ ಆ ಎತ್ತಿನ ಗಾಡಿ ಅಲ್ಲಿನ ಇದು ಅದು ಬೆಂಗಳೂರು ಹತ್ರನೇ ಸೆಟ್ ಹಾಕಿದ್ದು. ಮತ್ತು ಅಷ್ಟು ದನಗಳು ಕುರಿಗಳು ಅಷ್ಟೊಂದು ಕಾಸ್ಟ್ಯೂಮ್ಸು ಅದೆಲ್ಲ ಪ್ರೊಡ್ಯೂಸರು ಯಾವುದಕ್ಕೂ ಒಂದು ತೊಂದರೆ ಇಲ್ಲದೆ, ಅಂದರೆ ಅವ್ರಿಗೆ ಗೊತ್ತಿತ್ತು ಇದು ಈ ಕತೆ ಇದನ್ನು ಕಟ್ಟಿ ಕೊಡಲೇಬೇಕು ನಾವು ಊರನ್ನು ಅಂತ.
ಹ್ಮ್.
ಈ ಊರು ಎಷ್ಟು ಕಟ್ಟಿಕೊಡ್ತೀವೋ ಅದು ಸಿನಿಮಾಗೆ ಕನೆಕ್ಟಿವಿಟಿ ಅನ್ನೋದು ಅದು ಎಲ್ಲರಿಗೂ ಒಂದು ಕ್ಲಾರಿಟಿ ಇತ್ತು.
ಹೌದು ಹೌದು.
ಸೊ ಸೆಟ್ ಅಂತ ಅನಿಸ್ಬಾರ್ದು.
ಯಾವಾಗಲೂ ಸೆಟ್ ಅಂತ ಅನಿಸ್ಬಾರ್ದು ಜನಕ್ಕೆ, ನೋಡೋರಿಗೆ.
ಅಂದರೆ ಒಂದು ಒಂದು ನಾವು ಒಂದು ಕಲ್ಲಿನ ಗೋಡೆನೂ ಇಲ್ಲ, ಆ ನಾವು ಮಾಡಿದ್ದು ಒಂದು ಎಲ್ಲವೂ ಒಂದು ಸೆಟ್.
ಹ್ಮ್.
ಯಾಕಂದರೆ ಆ ಬಡತನನ ನಾವು ರೆಪ್ರೆಸೆಂಟ್ ಮಾಡಬೇಕಿತ್ತು. ಇದನ್ನು ಡೈರೆಕ್ಟ್ರು ಈ ವಿಚಾರದಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿ ಗೆದ್ದಿದ್ದಾರೆ ಅಂತ ಹೇಳ್ತೀನಿ. ಇದೆಲ್ಲ ಕ್ರೆಡಿಟ್ಸು ಡೈರೆಕ್ಟ್ರು ಮತ್ತು ಅವ್ರ ಡಿಪಾರ್ಟ್ಮೆಂಟಿಗೆ ಹೋಗಬೇಕು ಈ ಥರದ್ದೊಂದು ಎರನ್ನ ಕಟ್ಟಿಕೊಡೋಕ್ಕೆ.
ಹ್ಮ್.
ನಾವು ರಿಸರ್ಚ್ ಮಾಡಿ ಬರೆದ್ವಿ, ಅವರು ಎಷ್ಟೋ ವಿಚಾರಗಳನ್ನ ಹಂಚ್ಕೊಂಡು ಒಂದು ಫ್ರೀಸ್ ಆಯಿತು. ಬಟ್ ನಮ್ಮ ಕೆಲಸ ಅಲ್ಲಿ ಮುಗೀತು. ಬಟ್ ಅದನ್ನು ತೆರೆಗೆ ತರೋದು ಅವರು ತುಂಬ ಎಫರ್ಟ್ ಹಾಕಿದ್ದಾರೆ.
ಹೌದು, ಅದನ್ನು ಸೃಷ್ಟಿ.